ಎಲ್ಲ ವರದಿಗಾರರಿಗೆ ನಮಸ್ಕಾರ. ನಾನು ಮಲ್ಲಿಕಾರ್ಜುನ ರೆಡ್ಡಿ ಎಂ.ಆರ್. ಪಾಟೀಲ್ ಅಂತೇಳಿ. ನಾನು ಆಮ್ ಆದ್ಮಿ ಪಕ್ಷದ ಅಧ್ಯಕ್ಷನಾಗಿ ಸುಮಾರು 2 ವರ್ಷಗಳ ನನ್ನ ಅವಧಿಯಲ್ಲಿ ನಾನು ಈ ಎಲ್ಲ ಹಳ್ಳಿಗಳ, ಲಿಂಗಸೂರು ತಾಲೂಕಿನಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲಿ ಕೂಡ ಒಂದು ಪಕ್ಷ ಸಂಘಟನೆ ನನಗೇನು ಟಾಸ್ಕ್ ಕೊಟ್ಟಿದ್ದರು, ಆ ಟಾಸ್ಕನ್ನು ನಾನು ಪರಿಪೂರ್ಣವಾಗಿ ಮಾಡಿದೆ. ಹಾಗೆ ಮೊನ್ನೆ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ನಾವು ಹಳ್ಳಿಗಳಲ್ಲಿ ನಮ್ಮೆಲ್ಲ ಕಾರ್ಯಕರ್ತರ ಜೊತೆ ನಾವು ಒಳ್ಳೆಯ ಒಂದು ಅವ್ರ ಜೊತೆ ಸ್ನೇಹ ಸಂಬಂಧ ಬೆಳೆಸಿಕೊಂಡು ಪಕ್ಷ ಸಂಘಟನೆ ತೊಡಗಿದಾಗ ಇದ್ದಕ್ಕಿದ್ದಂತೆ ಹೈಕಮಾಂಡ್ನಿಂದ ನಮಗೆ ಟಿಕೆಟ್ ಗೊಂದಲ ಆದ ತಕ್ಷಣ ನಮಗೆ ಸ್ವಲ್ಪ ಮನಸ್ಸಿಗೆ ನೋವಾಯಿತು. ನಂತರ ನಮ್ಮ ಅಭ್ಯರ್ಥಿ ಅದನ್ನು ನಾಮಪತ್ರ ಹಿಂಪಡೆದರು. ಅವರು ಕೂಡ ಭಾಳ ಮನಸ್ಸಿಗೆ ನೋವಾಯಿತು. ನಂತರ ಈಗ ಮುಂದಿನ ನಮ್ಮ ಚುನಾವಣೆ ಭವಿಷ್ಯ ನೋಡಕ್ಕಂದ್ರೆ ನಾವು ಒಂದು ಬೇರೆ ಯಾವುದಾದ್ರೂ ಒಂದು ಉತ್ತಮ ಪಕ್ಷವನ್ನು ನಾವು ಬೆಂಬಲಿಸಬೇಕಂತಕ್ಕಂಥ ವಿಚಾರದೊಂದಿಗೆ ನಮ್ಮೆಲ್ಲ 13 ಜನ ಪದಾಧಿಕಾರಿಗಳು ನಾವು ಎಲ್ಲರೂ ಒಮ್ಮತದಿಂದ ಮೊನ್ನೆ ನಾವು ಕುಳಿತು ನಮ್ಮ ಪಕ್ಷದ ಕಚೇರಿಯಲ್ಲಿ ನಾವು ಒಂದು ತೀರ್ಮಾನಕ್ಕೆ ಬಂದು ಆ ಪಕ್ಷಕ್ಕೆ ನಾವೆಲ್ಲ 13 ಜನ ರಾಜೀನಾಮೆಯನ್ನು ಕೊಡ್ತಾ ಇದ್ದೀವಿ. ಮುಂದೆ ಬರ್ತಕ್ಕಂಥವ್ರು ಯಾರಾದರೂ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ನಮ್ಮ ಸಂತೋಷ ಇದೆ. ಯಾರೋ ಒಬ್ಬ ರಾಠೋಡ್ ಅಂತಕ್ಕಂಥ ಒಬ್ಬ ವ್ಯಕ್ತಿನ ಈಗಾಗಲೇ ಅಧ್ಯಕ್ಷಕ್ಕಾಗಿ ಸೂಚನೆ ಮಾಡಿದ್ದಾರೆ ಅಂತ ಸುದ್ದಿ ಬಂತು. ನನಗೆ ಪಕ್ಷ ನಿರ್ವಹಿಸಿದ್ದಕ್ಕೆ ನಾನು ಪ್ರಾಮಾಣಿಕವಾಗಿ ಸ್ವತಃ ನಾನು ಕಾರ್ಯಾಲಯ ಮಾಡಿ, ನಾನು ಇಲ್ಲೊಂದು ಅರವಿಂದ್ ಕೇಜ್ರಿವಾಲ್ ಟ್ರೋಫಿಯನ್ನು ನಡೆಸಿ, ಮತ್ತು ಒಂದು ಉಚಿತ ತಪಾಸಣಾ ಶಿಬಿರವನ್ನು ಮಾಡಿ, ಮತ್ತು ತಿರಂಗ ಧ್ವಜದ ಮುದುಗಲಲ್ಲಿ ತಿರಂಗ ಧ್ವಜದ ಬಗ್ಗೆ ನಾವು ಬಹಳಷ್ಟು ಅರಿವನ್ನು ಮೂಡಿಸಿ, ಎಲ್ಲ ಮನೆ ಮನೆಗಳ ಮೇಲೂ ಕೂಡ ಧ್ವಜಾರೋಹಣವನ್ನು ಮಾಡಿ, ಒಟ್ಟಾರೆ ನಾವು ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇದ್ವಿ. ನಮ್ಮ ಜೊತೆ ರೈತ ಸಂಘದವರು ಕೂಡ ನಮಗೆ ಬಹಳಷ್ಟು ಸಹಕಾರ ಕೊಟ್ಟಿದ್ದರು. ಅವರು ಕೂಡ ನಮ್ಮನ್ನು ಬೆಂಬಲಿಸಿದ್ರು. ಹೀಗಾಗಿ ನಾವು ಒಳ್ಳೆ ಪಕ್ಷ ಸಂಘಟನೆಯಲ್ಲಿ ಇರುವಾಗ ನಮಗೆ ಪಕ್ಷದ ಹೈಕಮಾಂಡಿನ ಒಂದು ವಿಚಾರಕ್ಕೆ ನಾವು ನೊಂದು ನಾವು ಈ ಪಕ್ಷಕ್ಕಾಗಿ ರಾಜೀನಾಮೆ ಕೊಡ್ತಾ ಇದ್ವಿ. ಪಕ್ಷ ನಾನು ವಹಿಸಿದಂಥ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ಮಾಡಿದ್ದೀನಿ ಅಂತಕ್ಕಂಥ ಒಂದು ಸಂತೋಷ ನನಗಿದೆ. ನನಗೆ ಅಧ್ಯಕ್ಷ ಸ್ಥಾನ ಕೊಟ್ಟಂಥ ನಮ್ಮ ಶರ್ಮಾಜಿ ಇರ್ಬೋದು, ರಾಯಚೂರಿನ ನಮ್ಮ ಗುತ್ತೇದಾರ್ ಬಸವರಾಜ್ ಗುತ್ತೇದಾರ್ ಇರ್ಬೋದು, ಅವರೆಲ್ಲರಿಗೂ ನಾನು ತುಂಬ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತಿದ್ದೀನಿ. ಮುಂದಿನ ನಮ್ಮೆಲ್ಲ ಪದಾಧಿಕಾರಿಗಳು ಸೇರಿಕೊಂಡು ನಾವು ಮುಂದಿನ ನಮ್ಮ ಭವಿಷ್ಯ, ಚುನಾವಣಾ ಭವಿಷ್ಯವನ್ನು ಲೋಕಸಭಾ ಚುನಾವಣೆ ಪೂರ್ವದಲ್ಲಿ ನಾವು ನಮ್ಮ ಹೊಸ ಭವಿಷ್ಯವನ್ನು ಕಟ್ಟಿಕೊಳ್ಬೇಕಂತಕ್ಕಂಥ ವಿಚಾರದೊಂದಿಗೆ ನಿಮ್ಮೊಂದಿಗೆ ನಾನು ಇದನ್ನು ಹಂಚಿಕೊಂಡಿದ್ದೀನಿ. ನನಗೆ ಸಹಕಾರ ನೀಡಿದಂಥ ಎಲ್ಲ ಮಾಧ್ಯಮದ ಮಿತ್ರರಿಗೂ, ನನ್ನ ಆತ್ಮೀಯ ಎಲ್ಲ ಗೆಳೆಯರ ಬಳಗಕ್ಕೂ ಮತ್ತು ನನ್ನ ಪದಾಧಿಕಾರಿಗಳಿಗೂ ನಾನು ತುಂಬ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.